ತುಮಕೂರಿನಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರವರ 75ನೇ ಜನ್ಮದಿನೋತ್ಸವ ಆಚರಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ತುಮಕೂರು ಜಿಲ್ಲಾ ವಿಷ್ಣು ಸೇನಾ ಸಮಿತಿ ವತಿಯಿಂದ ವಿನೋಬ ನಗರದ ಶ್ರೀ ವಿನಾಯಕ ದೇವಸ್ಥಾನದ ಮುಂಭಾಗದಲ್ಲಿ ಕರ್ನಾಟಕ ರತ್ನ ಅಭಿನವ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ 75ನೇ ಜನ್ಮದಿನೋತ್ಸವವನ್ನು ಡಾಕ್ಟರ್ ವಿಷ್ಣುವರ್ಧನ್ ರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ, ಕೇಕ್ ಕತ್ತರಿಸಿ, ಸಿಹಿ ಹಂಚಿ, ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮನೋಹರ್ ಗೌಡ, ಜಿಯಾವುಲ್ಲಾ ಖಾನ್, ಸಮಾಜ ಸೇವಕರಾದ ಶಬೀರ್ ಅಹಮದ್, ನಟರಾಜು, ತುಮಕೂರು ಜಿಲ್ಲಾ ವಿಷ್ಣು ಸೇನಾ ಸಮಿತಿ ಜಿಲ್ಲಾಧ್ಯಕ್ಷರಾದ ಮೂರ್ತಿ ಎಸ್ ಸಿಂಹ ಹಾಗೂ ಪದಾಧಿಕಾರಿಗಳಾದ ದಿವಾಕರ್, ರಮೇಶ್ ನಾಯಕ್, ಹೃದಯ ಚಂದನ್, ವಿಷ್ಣುಕುಮಾರ್, ಎಸ್ ರಾಮಚಂದ್ರರಾವ್, ಅನಿಲ್ ಕುಮಾರ್, ಕಿರಣ್, ಇಮ್ರಾನ್ ಅಹಮದ್, ರಫೀಕ್ ಅಹಮದ್, ರವಿಕುಮಾರ್, ದೀನಿವರ್ಧನ್, ಹರ್ಷ, ಲೋಕೇಶ್, ವಿಜಯಕುಮಾರ್, ಪ್ರಕಾಶ್ ಹಾಗೂ ನೂರಾರು ಸಂಖ್ಯೆಯಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಈ ದಿನ ನಮ್ಮ ತುಮಕೂರು ಜಿಲ್ಲಾ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯಿಂದ 75ನೇ ಅವರ ವಿಷ್ಣುಜಿರವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿ ಎಲ್ಲರಿಗೂ ಅನ್ನದಾನ ಮತ್ತೆ ವೃದ್ಧಾಶ್ರಮದಲ್ಲೂ ಅನ್ನದಾನ ಏರ್ಪಡಿಸಿ ಹಾಗೂ ಅವ್ರಿಗೆ ಭಗವಂತ ಇನ್ನೂ ನೂರಾರು ವರ್ಷ ನಮ್ಮ ಹೃದಯದಲ್ಲಿ ಅವರು ಸಾಮ್ರಾಟನಾಗಿ ಇರ್ಲಿ ಅಂತ ನಾನು ಕೇಳ್ಕೊಂತ, ಮತ್ತೆ ನಮ್ಮ ಈ ಸುಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ಅಪ್ಪಾಜಿ ಅವರಿಗೆ ಕರ್ನಾಟಕ ರತ್ನ ಅಂತ ಬಿರುದು ಕೊಟ್ಟಿದ್ದಾರೆ.
ಹಲೋ. ಹ್ಞೂ, ಮಾಡ್ತಾ ಇದೀವಿ ಬನ್ನಿ. ಹ್ಞೂ, ಸ್ಟಾರ್ಟ್ ಆಗಿದೆ ಬನ್ನಿ.
ನಿಜವಾಗ್ಲೂ ಈ ಮೂಲಕ ನಾನು ಕರ್ನಾಟಕ ಸರ್ಕಾರದ ನಮ್ಮ ಸಿದ್ದರಾಮಯ್ಯಜಿ ಹಾಗೂ DK Shivakumar ಅವರಿಗೆ ಎಲ್ಲ ಸಮಸ್ತ ವಿಷ್ಣುವರ್ಧನ್ ಅಭಿಮಾನಿಗಳ ಪರವಾಗಿ ಅವ್ರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಮತ್ತೆ ತುಂಬಾ ತುಂಬಾ thanks ಅನ್ನು ನಾನು ಈ ಮೂಲಕ ಹೇಳಲು ಇಚ್ಛಿಸ್ತಾ ಇದ್ದೀನಿ.
ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ 75ನೇ ಜನ್ಮದಿನೋತ್ಸವ ಹಾಗೂ ಅಮೃತ ಮಹೋತ್ಸವ ಬಂದಿರೋದ್ರಿಂದ ನಾವು ಹುಟ್ಟುಹಬ್ಬನ ತುಮಕೂರು ಜಿಲ್ಲಾ ಡಾಕ್ಟರ್ ವಿಷ್ಣುವರ್ಧನ್ ಸೇನಾ ಸಮಿತಿಯಿಂದ ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ವಿ. ಪ್ರತಿ ವರ್ಷ ಅಂತ ಈ ವರ್ಷದೂ ಅನ್ನದಾನ ಎಲ್ಲ ಇದರಂತೆ ಸಾಮಾಜಿಕ ಕಾರ್ಯ ಜೊತೆಗೆ ನಾವು ಕಾರ್ಯಕ್ರಮ ನಡೆಸ್ತಾ ಇದೀವಿ, ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದೀವಿ.
ಪ್ರತಿ ವರ್ಷದಂತೆ ಈ ಬಾರಿಯೂ ಈ ವರ್ಷ ಸೆಪ್ಟೆಂಬರ್ 18 ಅಂದ್ರೆ ನಮ್ಗೆ ಒಂಥರ ಸಂಭ್ರಮ. ಯಾಕೆ ಅಂದ್ರೆ ಈ ಸಲ ನಮ್ಮ sahada Simha ಕರ್ನಾಟಕ ರತ್ನಕ್ಕೆ ಒಂದು ಇವತ್ತು ಒಂದು ತುಂಬಾ ಸಂತೋಷ ಆಗ್ತಿದೆ ಡಾಕ್ಟರ್ ಪಡೆದಿರೋದು ನಾವು. ಅದೇ ತರ 75ನೇ ವರ್ಷದ ಜನ್ಮೋತ್ಸವ ಅಂದ್ರೆ ಜನ್ಮಾಚರಣೆ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಜಿಲ್ಲಾ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ತುಮಕೂರು ವತಿಯಿಂದ ಎಲ್ಲ ವಿಷ್ಣು ಸೇನಾ ಸಮಿತಿ ಪದಾಧಿಕಾರಿಗಳು ಅಧ್ಯಕ್ಷರು ಎಲ್ಲ ಬಂದಿದ್ದಾರೆ. ಅವರೆಲ್ಲ ವಿಶೇಷ ಧನ್ಯವಾದಗಳು. ಈ ಸಮಯದಲ್ಲಿ ಬಂದಂತ ನಮ್ಮ ದಿವಾಕರ್ ಅವರು ಹಾಗೂ ರಫೀಕ್ ಅವರು, ರಾವ್ ಅವರು, ಶಂಕರಣ್ಣ ಅವರು, ನಮ್ಮ ಇಮ್ರಾನು, ಅಮೀನು, ನಮ್ಮ ಕುಮಾರ್ ಅವರು ಹಾಗೂ ನಮ್ಮ ಹರೀಶ್ ಅವರೆಲ್ಲ ಬಂದಿದ್ದಾರೆ. ಇವ್ರಿಗೆಲ್ಲ ನಾವು ತುಂಬಾ ಧನ್ಯವಾದ ಪೂರ್ವಕ ಹೇಳ್ತಾ ಇದ್ದೀವಿ. ಈ ಇದ್ರಲ್ಲಿ ಸಂಭ್ರಮಾಚರಣೆ ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಹಾಗೂ ಬಡ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಅನಾಥಾಶ್ರಮಗಳಿಗೆಲ್ಲ ಇವತ್ತು ನಾವು ಅನ್ನದಾನ ಮಾಡ್ತಾ ಇದ್ದೀವಿ. ಅದೇ ರೀತಿ ಇಲ್ಲೂ ಸಹ ಒಂದು ಸಾವಿರಾರು ಜನಕ್ಕೆ ಇಲ್ಲಿ ಅನ್ನದಾನ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಸಿಹಿಯನ್ನು ಹಂಚಲಾಗುತ್ತೆ.